ನಮಸ್ತೆ friends, welcome to my channel. ನಾನು ಗೀತಾ. ಫ್ರೆಂಡ್ಸ್, ugadi ಹಬ್ಬ ಬರ್ತಾ ಇದೆ. ಹಬ್ಬಕ್ಕೆಂತೇಳಿ ಸುಮಾರು ಜನ ಒಬ್ಬಟ್ಟನ್ನು ತಯಾರು ಮಾಡ್ತಾ ಇದ್ದೀರಾ. ಇವತ್ತು ನಾನೊಂದು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಿಕ್ಸಿ ಬಳಸ್ತೀನಿ, ರುಬ್ಬುಗುಂಡನ್ನು ಬಳಸ್ತೀನಿ. ಯಾವ ರೀತಿಯಾಗಿ ಹುಣುಗನ ರೆಡಿ ಮಾಡಿಕೊಂಡು ಸಾಂಪ್ರದಾಯಿಕ ಶೈಲಿ ಹೋಳಿಗೆನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ.
1 ಕಪ್ನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಕ್ಲೀನಾಗಿ 2ರಿಂದ 3 ಸಲ ಇದನ್ನು ಸ್ವಚ್ಛವಾಗಿ ತೊಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮನೆಯಲ್ಲೇ ರೆಡಿ ಮಾಡಿದಂಥ ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದನ್ನು ನಾನು 2 ಗಂಟೆ ನೆನೆಸ್ಕೋತೀನಿ. ನೀವು ಪಾಲಿಷ್ ಆಗಿರೋ ಕಡಲೆಬೇಳೆನ ತೊಗೊಂಡ್ರೆ 1 ಗಂಟೆ ನೆನೆಸ್ಕೊಂಡ್ರೆ ಸಾಕು. ಇವಾಗ ಈ ನೀರನ್ನು ತೆಗೆದುಬಿಟ್ಟು ಮತ್ತು ಶುದ್ಧವಾದ ನೀರನ್ನು ಹಾಕಿ ನಾನು ಇದನ್ನು 1ರಿಂದ 2 ಗಂಟೆಗಳ ಕಾಲ ನೆನೆಸಿಟ್ಕೊಳ್ತಾ ಇದ್ದೀನಿ. ಇದು ನೆನಿಬೇಕು. ಇವಾಗ ಈ ಕಡೆ ನೋಡಿ, 1ರಿಂದ 2 ಗಂಟೆ ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಎಕ್ಸಸ್ ಇರೋ ನೀರನ್ನು ತೆಗೆದುಬಿಟ್ಟು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಹಾಕೊಂಡ ನಂತರ ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹೆಚ್ಚು ಕಡಿಮೆ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ನಾನು 1 ಕಪ್ ಕಡಲೆಬೇಳೆಗೆ 3 ಕಪ್ನಷ್ಟು ನೀರು, ಸ್ವಲ್ಪ ಎಣ್ಣೆ, 1 ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿ ಈ ಕಡೆ ಗ್ಯಾಸ್ನ ಆನ್ ಮಾಡಿಕೊಂಡು ಕುಕ್ಕರನ್ನು ಇಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ನಾನು ಇದನ್ನು 3 ವಿಸಿಲನ್ನು ಕೂಗಿಸ್ಕೊಳ್ತಾ ಇದ್ದೀನಿ. ನೀವು ಬೇಳೆ ನೆನೆಸಿಲ್ಲ ಅನ್ನೋದಾದರೆ 5 ವಿಸಿಲನ್ನು ಕೂಗಿಸ್ಕೋಬೇಕಾಗುತ್ತೆ. ನಾನು ಇಲ್ಲಿ ಆಲ್ರೆಡಿ ಬೇಳೆ ನೆನೆಸ್ಕೊಂಡಿರೋದ್ರಿಂದ ಕೇವಲ 3 ವಿಸಿಲನ್ನು ಕೂಗಿಸ್ಕೊಳ್ತೀನಿ. ಇವಾಗ ನೋಡಿ, 3 ವಿಸಿಲ್ ಆಗಿದೆ. ಇದು ಫುಲ್ ಏರ್ ಖಾಲಿ ಆಗೋವರೆಗೂ ಒಂದು 10 ನಿಮಿಷ ತಣ್ಣಗಾಗಲಿಕ್ಕೆ ಇಟ್ಬಿಡೋಣ. ಆ ಕಡೆ ಬೆಲ್ಲನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು 1 kgದು ಪೆಂಟಿ, ಬಟ್ ನಾ ಇದನ್ನು ಅಷ್ಟು ಹಾಕೋಲ್ಲ. ನಾನು ತೊಗೊಂಡಿರೋದು 1 ಕಪ್ನಷ್ಟು, ಅಂದರೆ 200 ಗ್ರಾಮ್ ಆಗುತ್ತೆ, ಪಾವು kgಯಷ್ಟು ಅಷ್ಟೇ ಬೆಲ್ಲನ ಇನ್ನು ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಜಜ್ಜಿನೂ ಕೂಡ ಹಾಕ್ಕೋಬಹುದು. ಇವಾಗ ನೋಡಿ, 1 ಕಪ್ನಿಂದ ತೊಗೊಂಡಿದ್ದೆ ಬೇಳೆ, ಈಗ ಅದೇ ಕಪ್ನಿಂದ 1 ಕಪ್ನಷ್ಟು ಬೆಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆ ಇಟ್ಕೊಂಡು 1 ಕಪ್ ಮೈದಾ ಹಿಟ್ಟು, 1 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲರ್ಗೋಸ್ಕರ ಚಿಟಿಕೆ ಅರಿಶಿನ, ಚಿಟಿಕೆಯಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಂಡು ಫಸ್ಟ್ ಇದನ್ನು ಡ್ರೈ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಆದ ನಂತರ ಸ್ವಲ್ಪ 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 ನೀರನ್ನು ಹಾಕ್ಕೊಳ್ತಾ ಇದನ್ನು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಒಮ್ಮಕ್ಳೇ ಹಾಕೋಬೇಡಿ, ಪೂರ್ತಿ ತೆಳುವಾಗಿಬಿಟ್ರೆ ಚೆನ್ನಾಗಿ ಬರೋದಿಲ್ಲ. ಪೂರ್ತಿ ಗಟ್ಟಿ ಆದರೂ ಕೂಡ ಹೋಳಿಗೆ ಮಾಡಬೇಕಾದ್ರೆ ಹಿಟ್ಟಿಂದ ಹೂರಣ ಆಚೆ ಬಂದುಬಿಡುತ್ತೆ, ಅದು ಕೂಡ ಚೆನ್ನಾಗಿರೋದಿಲ್ಲ. ನಾವು ಪೂರಿ ಮಾಡಬೇಕಾದ್ರೆ ಮಾಡ್ಕೊಂಡಿರ್ತೀವಲ್ಲೋ, ಅದಕ್ಕಿಂತ ಸ್ವಲ್ಪ ಮೆತ್ತಗಿರಬೇಕು. ಹೂರಣ ಯಾವ ಹದಕ್ಕಿರುತ್ತೋ ಹಿಟ್ಟು ಕೂಡ ಅದೇ ಹದಕ್ಕೆ ಇರಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ಈ ಹಿಟ್ಟು ರೆಡಿಯಾಗಿದೆ. ಇದನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ನೆಲಕ್ಕೆ ಬಿಟ್ಬಿಡ್ತೀನಿ. ಈ ಕಡೆ ಕುಕ್ಕರ್ ಏರ್ ಖಾಲಿಯಾಗಿದೆ. ನೋಡೋಣ ಯಾವ ರೀತಿಯಾಗಿ ಕುದ್ದಿದೆ ಬೇಳೆ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಅಷ್ಟೇ ಚೆನ್ನಾಗಿ ಕುದ್ದಿದೆ ಕೂಡ. ಇವಾಗ ಇದನ್ನು ಎಕ್ಸಸ್ ಇರೋ ನೀರನ್ನು ಈ ಥರ ಸ್ಟ್ರೈನರ್ಗೆ ಹಾಕ್ಕೊಂಡು ತೆಗಿತಾ ಇದ್ದೀನಿ.
ಸ್ವಲ್ಪನೂ ನೀರಿನ ಅಂಶ ಉಳಿಬಾರ್ದು. ನೀರಿನ ಅಂಶ ಇದ್ದರೆ ಹೂರಣ ತೆಳುವಾಗಿ ಬಿಡುತ್ತೆ, ಹೋಳಿಗೆ ನೀಟಾಗಿ ಬರೋದಿಲ್ಲ. ಈ ರೀತಿ ನೀರು ತೆಗಿತಾ ಇದ್ದೀನಿ. ಈಗ ನೋಡಿ, ಈ ನೀರನ್ನು ನಾವು ಕಟ್ಟಿನ ಸಾರು ಅಥವಾ ಒಬ್ಬಟ್ಟು ಸಾರು ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಇದನ್ನು ಸೈಡಿಗೆ ಇಟ್ಕೊಂಡು ಬಿಡೋಣ. ಮತ್ತು ಬೇಳೆನ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ರೆಡಿ ಮಾಡಿಟ್ಕೊಂಡಿರೋ 1 ಕಪ್ನಷ್ಟು ಬೆಲ್ಲ ಇವೆರಡನ್ನೂ ಹಾಕ್ಕೊಂಡು ಫಸ್ಟಿಗೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಈ ಕಡೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಈ ರೀತಿ ಮಿಕ್ಸ್ ಆಗಿದೆ. ಹೀಗೆ ಮಾಡಿದರೆ ಬಟ್ ತೆಳುವಾಗುತ್ತೆ ಹೂರಣ. ಇಲ್ಲೇ ಮತ್ತೆ ಗ್ಯಾಸ್ನ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಬಿಟ್ಟು ಈ ರೀತಿ ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ತಿರುತ್ತಾ ತಿರುತ್ತಾ ಇದ್ದರೆ ಈ ರೀತಿಯಾಗಿ ತಿಕ್ನೆಸ್ ಬರುತ್ತೆ. ಈ ರೀತಿಯಾಗಿ ತಿಕ್ನೆಸ್ ಬಂದಾಗ ಹೂರಣನೂ ಕೂಡ ನೀಟಾಗಿ ರೆಡಿ ಆಗುತ್ತೆ. ತೆಳುವಿದ್ರೆ ಏನಾಗುತ್ತೆ ಅಂದರೆ ಅದು ಹೂರಣ ರೀತಿ ಬರೋದಿಲ್ಲ. ಅದಕ್ಕೋಸ್ಕರ ಇವಾಗ ನೋಡಿ ಇಷ್ಟು ತಿಕ್ನೆಸ್ ಬಂದಿದೆ, ಇದು ಸಾಕು. ಒಂದು 5 ನಿಮಿಷ ತಣ್ಣಗಾಗಲಿಕ್ಕೆ ಬಿಡೋಣ. ಈ ಕಡೆ ತಣ್ಣಗಾಗಿದೆ ಆಲ್ರೆಡಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಶುಂಠಿ ಪುಡಿ ಬೇಕಾದರೂ ಸೇರಿಸ್ಕೋಬೋದು, ಬಟ್ ಈಗ ಬೇಸಿಗೆ ಆಗಿರೋದ್ರಿಂದ ಚೆನ್ನಾಗಿರಲ್ಲ. ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಮತ್ತೆ ಸ್ಟ್ರೈನರ್ಗೆ ನಾನು ರೆಡಿ ಮಾಡ್ಕೊಂಡಿರೋ ಬೇಳೆನ ಹೂರಣನ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಗಟ್ಟಿಯಾಗಿದೆ ಕೂಡ. ಈ ರೀತಿ ಸ್ಪೂನ್ ಸಹಾಯದಿಂದ ಇದನ್ನು ಪ್ರೆಸ್ ಮಾಡ್ತಾ ಮಾಡ್ತಾ ಒಂದು 5ರಿಂದ 6 ನಿಮಿಷ ಈ ರೀತಿ ಪ್ರೆಸ್ ಮಾಡಿದರೆ ನಮ್ಮ ಹೂರಣ ರೆಡಿ ಆಗುತ್ತೆ. ಯಾವುದೇ ಮಿಕ್ಸಿಗೆ ಹಾಕೋ ಚಿಂತೆಯೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಹೂರಣ ತೆಳುವಾಯಿತು, ಗಟ್ಟಿ ಆಯಿತು, ಹೆಂಗೆ ಮಾಡಬೇಕು ಅನ್ನೋ ಟೆನ್ಷನ್ನೇ ಇಲ್ಲ. ಈ ರೀತಿ ಮಾಡಿಕೊಂಡ್ರೆ ಕೇವಲ 5-5 ನಿಮಿಷದಲ್ಲಿ ಈಸಿಯಾಗಿ ಹೂರಣ ರೆಡಿ ಆಗುತ್ತೆ. ಇವಾಗ ನೋಡಿ ಅಷ್ಟು ಕೂಡ ಆಗಿದೆ. ಮೇಲ್ಗಡೆ ಬಂದಿರೋದನ್ನು ಇದನ್ನು ನಾನು ಸಾರಿಗೆ ಹಾಕಲಿಕ್ಕೆ, ಕಟ್ಟಿನ ಸಾರಿಗೆ ಹಾಕಲಿಕ್ಕೆ ಯೂಸ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಹೂರಣ ರೆಡಿಯಾಗಿದೆ ಅಂತ. ಸ್ವಲ್ಪನೂ ತೆಳ್ಳಗೂ ಆಗಲ್ಲ, ಗಟ್ಟಿನೂ ಆಗಲ್ಲ, ತುಂಬಾ ಸಾಫ್ಟ್ ಆಗಿರುತ್ತೆ. ಕೈಗೂ ಕೂಡ ಅಂಟೋದಿಲ್ಲ, ಅಷ್ಟು ನೀಟಾಗಿ ರೆಡಿ ಆಗುತ್ತೆ. ಇಲ್ಲಿ ನೋಡಿ ಪೂರ್ತಿ ಸ್ವಲ್ಪ ಗಂಟು ಗಂಟಂತೂ ಉಳಿಯೋದೇ ಇಲ್ಲ, ಯಾಕಂದರೆ ನಾವು ಸ್ಟ್ರೈನರಿಂದ ಮಾಡ್ಕೊಂಡಿರ್ತೀವಲ್ವ. ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಕರೆಂಟ್ ಇಲ್ಲ, ಏನು ಮಾಡೋದು, ಕಾಯ್ಕೊತ ಕೂಡಬೇಕು ಅನ್ನೋ ಟೆನ್ಷನ್ನೇ ಇಲ್ಲ. ಈ ರೀತಿಯಾಗಿ ನೀವು ದಿಢೀರಾಗಿ ರುಚಿಕರವಾಗಿ ಹೂರಣ ರೆಡಿ ಮಾಡಿಕೊಂಡ್ರೆ ಹೋಳಿಗೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅಷ್ಟು ಹೂರಣನೂ ಕೂಡ ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 5ರಿಂದ 6 ನಿಮಿಷ ಇದನ್ನು ಚೆನ್ನಾಗಿ ಮಿದ್ಕೋಬೇಕು. ಅಂದರೆ ಫುಲ್ ಸಾಫ್ಟಾಗಿ ರೆಡಿ ಆಗುತ್ತೆ. ಎಣ್ಣೆನ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕ್ಕೊಳ್ಳೋಕೆ ಏನು ಹೋಗಬೇಡಿ, ಅಷ್ಟಾದರೆ ಸಾಕು. ಈ ರೀತಿ ಸಾಫ್ಟಾಗಿ ರೆಡಿ ಆಗುತ್ತೆ. ಇವಾಗ ಇದು ಹಿಟ್ಟಿನ ಉಂಡೆಗಳನ್ನು ಮಾಡ್ಕೊಳ್ಳೋಣ, ಬಾಲ್ಸ್ಗಳನ್ನು. ನಾವಿಲ್ಲಿ ಹೂರಣನ ಯಾವ ಸೈಜ್ಗೆ ಮಾಡ್ಕೊಂಡಿರ್ತೀವೋ ಈಗ ಹಿಟ್ಟಿನ ಬಾಲ್ಸನ್ನು ಕೂಡ ಅದೇ ರೀತಿ ಅದೇ ಸೈಜ್ಗೆ ನಾವು ರೆಡಿ ಮಾಡ್ಕೋಬೇಕು. ಅಂದರೆ ಹೋಳಿಗೆ ನೀಟಾಗಿ ಬರುತ್ತೆ. ಇವಾಗ ಅಷ್ಟು ಹಿಟ್ಟಿನ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ, ಎಣ್ಣೆನ ಬಳಸ್ತಾ ಇಲ್ಲ. ನಿಮ್ಗೆ ಆಲ್ರೆಡಿ ಹೋಳಿಗೆ ಮಾಡೋದು ಗೊತ್ತಿದೆ ಅನ್ನೋದಾದರೆ ಈ ರೀತಿ ಕೈಯಲ್ಲೇ ಎಲೆನ ರೆಡಿ ಮಾಡಿಕೊಂಡು ಅದರೊಳಗಡೆ ಈ ರೀತಿ ಹೂರಣನ ಇಟ್ಟು ಇದನ್ನು ಕರೆಕ್ಟಾಗಿ ಸೀಲ್ ಮಾಡಿಕೊಂಡು ಎಕ್ಸೆಸ್ ಬಂದಿರೋ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಂಡು ಮತ್ತೆ ಈ ರೀತಿ ಹೋಳಿಗೆನ ಲಟ್ಟಿಸ್ಕೊತೀನಿ. ನಿಮಗೆ ರೂಢಿ ಇಲ್ಲ ಅನ್ನೋದಾದರೆ ಬಟರ್ ಪೇಪರನ್ನು ಯೂಸ್ ಮಾಡಿ. ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬಾ ನೀಟಾಗಿ ಹೋಳಿಗೆ ರೆಡಿಯಾಗುತ್ತೆ. ಎಣ್ಣೆ ಹಚ್ಕೊಂಡ್ರೆ ಅದು ನಾವು ಹೆಂಗೆ ಲಟ್ಟಿಸ್ತೀವೋ ಅದು ರಿಟರ್ನ್ ಹಿಂದಕ್ಕೆ ಬರ್ತಾ ಇರುತ್ತೆ ಹೋಳಿಗೆ. ಅದಕ್ಕೋಸ್ಕರ ಈ ರೀತಿ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಕೊಳ್ಳೋದ್ರಿಂದ ಹೋಳಿಗೆ ತುಂಬಾ ನೀಟಾಗಿ ರೆಡಿ ಆಗುತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ಸಕ್ಸಸ್ ಆಗ್ಬೋದು. ಇವಾಗ ಈ ಕಡೆ ಆಲ್ರೆಡಿ ಹೆಂಚು ಕಾದಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಹೋಳಿಗೆನ ಹಾಕ್ಕೊಂಡು ಗ್ಯಾಸ್ನ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಬೇಯಿಸ್ಕೊಳ್ಳಿ. ಈ ಕಡೆ ನಂತರ ಈ ಕಡೆನೂ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಪೂರಿ ಥರ ಉಬ್ತಾ ಇದೆ ಹೋಳಿಗೆ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸ್ವಲ್ಪನೂ ಸ್ವಲ್ಪ ಅರಿಯಲ್ಲ, ಅಂಟುಕೊಳ್ಳಲ್ಲ, ಏನೂ ಆಗಲ್ಲ, ಅಷ್ಟು ನೀಟಾಗಿ ನಮ್ಮದು ಹೋಳಿಗೆ ರೆಡಿಯಾಗಿದೆ. ನೋಡಿದ್ರಲ್ಲ, ಏನಾದರೂ ವಿಶೇಷವಾದ ಹಬ್ಬಗಳು ಬಂದಾಗ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತುಂಬಾ ಸಾಫ್ಟಾದ ಹೋಳಿಗೆ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.